ಈ ವಿಗ್ರಹ ಇರೋದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರಂ ಹೋಬಳಿ ಸಮೀಪದ ತ್ಯಾಗರ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಬೆಳಂದೂರು ಗ್ರಾಮದಲ್ಲಿ ಇದೆ. ಈ ಊರಲ್ಲೇ ಒಂದು ವಿಶೇಷ ನಡೆದಿತ್ತು. ಅಲ್ಲಿ ನರಭಕ್ಷಕ ಹುಲಿ ಒಂದು ಅನೇಕ ಜನರನ್ನು ಆಹುತಿ ತಗೊಂಡಾಗ ತ್ಯಾಗರ್ತಿಯ ವೈದ್ಯ ಡಾಕ್ಟರ್ ಸ್ಟ್ಯಾನ್ಲಿ ತನ್ನ ಮಿತ್ರ ಕೆನತ್ ಆಂಡರ್ಸನ್ನಿಗೆ ಪತ್ರ ಬರೀತಾರೆ, ಈ ರೀತಿಯ ಸಮಸ್ಯೆ ಇದೆ ಅಂತ. ಕೆನತ್ ಆಂಡರ್ಸನ್ ಆ ಊರಿಗೆ ಬರ್ತಾರೆ. ತ್ಯಾಗರ್ತಿಗೆ ಬಂದು ಅವರು ವೈದ್ಯರ ಮನೆಯಲ್ಲೇ ಉಳಿದು ಇಬ್ಬರೂ ಸೇರಿ ಈ ನರಭಕ್ಷಕ ಹುಲಿಯನ್ನು ಕೊಲ್ತಾರೆ. ಅದರ ಜೊತೆಯಲ್ಲಿರುವಂಥ ಇನ್ನೊಂದು ಹುಲಿ ಕೂಡ ಕೊಂದಾಕ್ತಾರೆ. ಆ ನಂತರದಲ್ಲಿ ಈ ವಿಗ್ರಹ ಆಗಿರಬಹುದು ಅಂತ ಈ ಪುಸ್ತಕವನ್ನು, ಕೆನತ್ ಆಂಡರ್ಸನ್ ಪುಸ್ತಕ ಬೆಳಂದೂರು ನರಭಕ್ಷಕ ಅನುವಾದ ಮಾಡಿದಂಥ ಪೂರ್ಣಚಂದ್ರ ತೇಜಸ್ವಿಯವರು ನನ್ನ ಹತ್ರ ಹೇಳಿದರು. ಇದು ಮ ಆ ಊರಿನ ಮಂತ್ರವಾದಿ ಬುದ್ಧಯಿಂದೇ ಕೆಲಸ ನೋಡಿ ಅಂತ ಹೇಳಿದರು. ಇಲ್ಲಿ ಈ ವಿಗ್ರಹದ ಫೋಟೋವನ್ನು ಹಾಕಿ ನಾನು ಇತಿಹಾಸ ಸಂಶೋಧಕರಿಗೆ ಮನವಿ ಮಾಡಿಕೊಂಡೆ, ಈ ವಿಗ್ರಹ ಏನು ಅಂತ. ಇದರ ಇದರ ಬಗ್ಗೆ ಪ್ರಭಾಕರ್ ಕಾರಂತ್, ಮೋಹಿತ್ ಎಸ್, ಶಾಂತಾರಾಮ್ ಸಾಮಕ್, ರಮೇಶ್ ಹಿರೇಜಂಬೂರ್, ಆಮೇಲೆ ನಾಡಿಗ್ ದಿಲೀಪ್, ಪ್ರಸನ್ನ ಪಟೇಲ್, ವೆಂಕಪ್ಪ ಬಂಗೇರ, ಲೋಕರಾಜ್ ಜೈನ್, ಶಶಿಧರ್ ಹೆಗಡೆ, ಶ್ರೀನಿವಾಸ್ ಮೂರ್ತಿ, ನಾಗರಾಜ್ ನಾಡವಳ್ಳಿ, ಗುರುಬಸಪ್ಪ ಮತ್ತಿಹಳ್ಳಿ ಇವರೆಲ್ಲ ಪ್ರತಿಕ್ರಿಯೆ ಮಾಡಿದ್ದಾರೆ. ಅವರೆಲ್ಲರೂ ಏನು ಹೇಳ್ತಾರೆ ಅಂತ ಹೇಳಿದರೆ, ಇದು ಹುಲಿದೇವರಂತ ಕರಿಬೋದು, ಆದರೆ ಇದು ಸಿಂಹದ ವಿಗ್ರಹ ಅಂತಾರೆ. ಅದು ಹೇಗೆ ಅಂತ ನನಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ. ಹುಲಿ ಅಂತ ಪೂಜೆ ಮಾಡೋ ವಿಗ್ರಹನ ಸ್ಪಷ್ಟವಾಗಿ ನೋಡಿ, ಅದಕ್ಕೆ ತಲೆ ಹಿಂಭಾಗದಲ್ಲಿ ಕೇಸರಿ ಇರುವಂಥದ್ದು ಕಂಡುಬರುತ್ತೆ. ಹಾಗಾಗಿ ಇದು ಸಿಂಹದ ವಿಗ್ರಹನೇ ಇರಬಹುದು ಅನ್ನುವಂಥ ಅನುಮಾನ ಉಂಟಾಗುತ್ತೆ. ಆದರೆ ಈ ಜಾಗದಲ್ಲಿ ನಡೆದ ಘಟನೆ ಇದೆಯಲ್ಲ, ಬೆಳಂದೂರಿನ ನರಭಕ್ಷಕ, ಇದೇ ಊರಲ್ಲಿ ನಡೆದಿರೋದ್ರಿಂದ, ಬುದ್ಧಯ್ಯ ಅಂತ ಮಂತ್ರವಾದಿ ಕೂಡ ಈ ಊರಲ್ಲಿ ಇರೋದ್ರಿಂದ ಅವರು ಸ್ಥಾಪನೆ ಮಾಡಿರ್ಬೋದು ಅಥವಾ ಬೇರೆಲ್ಲೋ ಪಾಳು ಬಿದ್ದ ದೇವಸ್ಥಾನ, ಕದಂಬರ ಆಳ್ವಿಕೆ ಪ್ರದೇಶ ಇದು. ಅವರ ಲಾಂಛನವಾದಂಥ ಈ ಸಿಂಹದ ವಿಗ್ರಹನ ಅವರೇ ಕೆತ್ತನೆ ಮಾಡಿಸದೇ ಇರ್ ಇರ್ಬೋದು. ಇದನ್ನು ಬೇರೆ ಕಡೆಯಿಂದ ಅದನ್ನು ತ ಸಂಶೋಧಕ ಡಾಕ್ಟರ್ ಶಾಂತಾರಾಮ್ ಸಾಮಕ್ ಮಾತ್ರ ಇದು ಕದಂಬರ ಸಿಂಹ ಲಾಂಛನವೇ ಅಂತ ಅಧಿಕೃತವಾಗಿ ಹೇಳ್ತಾರೆ. ಹಾಗೆಯೇ ನಮ್ಮ ರಮೇಶ್ ಹಿರೇಜಂಬೂರ್ ಏನು ಹೇಳ್ತಾರೆ ಅಂತ ಹೇಳಿದರೆ, ಇದು ಇದು ಸಿಂಹಶಿಲ್ಪ, ಹುಲಿಯಪ್ಪ ಅಂತಲೂ ಸ್ಥಳೀಯರು ಕರೆಯಬಹುದು ಅಂತ ಹೇಳ್ತಾರೆ ಅವರು. ಹೀಗೆ ಬೆಳಂದೂರಿನ ನರಭಕ್ಷಕ ಹತ್ಯೆ ಮಾಡಿದಂಥ ಕೆನತ್ ಆಂಡರ್ಸನ್ ಪುಸ್ತಕ ಕಳೆದ ಶತಮಾನದಲ್ಲಿ ಯುರೋಪ್ನಲ್ಲಿ ಪ್ರಸಿದ್ಧಿ ಪಡೆದಿತ್ತು. ನಂತರ ಮಿಲೇನಿಯಂ ಸೀರೀಸ್ ಅಂತ ಎರಡು ಸಾವಿರ ಇಸ್ವಿನಲ್ಲಿ ತೇಜಸ್ವಿಯವರು ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದಾಗ ಇದು ಎಲ್ಲ ಕನ್ನಡಿಗರಿಗೆ ಇದರ ಬಗ್ಗೆ ವಿಶೇಷ ಆಸಕ್ತಿ ಉಂಟಾಗಿತ್ತು. ಇಂತಹ ಬೆಳ್ಳಂದೂರು ನರಭಕ್ಷಕದ ವಿಚಾರ ಇನ್ನೂ ಮುಗಿದಿಲ್ಲ. ಇಲ್ಲಿರೋದು ಕದಂಬರ ಲಾಂಛನ ಸಿಂಹನ ಸ್ಥಳೀಯರು ಹುಲಿಯಾಗಿ ಪೂಜಿಸ್ತಿದ್ದಾರಾ ಅಥವಾ ಹುಲಿ ವಿಗ್ರಹವೇ ಇಲ್ಲಿನ ಮಂತ್ರವಾದಿ ಬುದ್ಧಯ್ಯ ಇಲ್ಲಿ ಸ್ಥಾಪನೆ ಮಾಡಿದ್ರಾ ಅಂತ ಸುಮ ನೂರಾರು ರೀತಿಯ ಅನುಮಾನಗಳು, ಶಂಕೆಗಳು ನಮ್ಮಲ್ಲಿ ಉದ್ಭವ ಆಗಿದೆ. ಈ ವಿಡಿಯೋ ಮಾಡಿ ಕಳಿಸಿದವರು ಇಲ್ಲಿನ ರೈತ ಮುಖಂಡರಾದಂಥ ದೇವರಾಜ್ರವರು.